ಮುಜರಾಯಿ ಇಲಾಖೆಗೆ ಸೇರಿರುವಂಥ ರಾಯರಾಯ ಸಮೂಹ ದೇವಾಲಯದ ರಾಮೇಶ್ವರ ದೇವಾಲಯ ಏನಿದೆ, ಈ ದೇವಾಲಯದಲ್ಲಿ ಯಾವುದೋ ಒಂದು ಕಾರ್ಯಕ್ರಮ ಮಾಡ್ತಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡಬೇಕು ಅಂತೇಳಿ ಅಧಿಕಾರಿಗಳನ್ನು ಕೇಳಿಕೊಂಡಿದ್ದಾರೆ. ಅಧಿಕಾರಿಗಳನ್ನು ಪತ್ರದ ಮೂಲಕ ಕೇಳಿ ಅದು ಇನ್ನೂ ಅಪ್ರೂವಲ್ ಆಗಿ ಬಂದಿಲ್ಲ. ಪಾರೆ ಪತ್ತೆದಾರರಿಗೆ ಕಣ್ಣಲ್ಲಿ ನೀರಾಕುವ ರೀತಿಯಲ್ಲಿ ಮಾನಸಿಕ ಕಿರುಕುಳ ಕೊಟ್ಟಿದ್ದಾರೆ. ಕಾರ್ಯನಿರ್ವಾಹಕ ಅಧಿಕಾರಿ ನನಗೂ ಅದಕ್ಕೂ ಸಂಬಂಧನೇ ಇಲ್ಲ ಅನ್ನುವ ರೀತಿಯಲ್ಲಿ ವರ್ತಿಸಿದ್ದಾರೆ. ಈ ರೀತಿ ದೌರ್ಜನ್ಯದಿಂದ ಡಿಸ್ಕೌಂಟ್ ಮಾಡಿಕೊಳ್ಳುವಂಥ ಪುಕ್ಷಟೆ ಕೆಲಸ ಇವರಿಗೆ ಯಾಕೆ ಬೇಕು? ಹಿಂದೆ ಮಂಜುಳಾ ಅವರು ಶ್ರೀನಿವಾಸ ಮೂರ್ತಿಯವರಿಂದ ಕೋಟ್ಯಾಂತರ ರೂಪಾಯಿ ಲೂಟಿ ಏನಾಗಿದೆ, ಅದೇ ದಾರಿಯಲ್ಲಿ ನಾಗರಾಜ್ ಅವರು ಹೆಜ್ಜೆ ಇಡ್ತಾ ಇರುವಂಥದ್ದು ಕಣ್ಣಿಗೆ ಕಾಣ್ತಾ ಇದೆ. ಇದಾಗಬಾರ್ದು. ಕೆಲವು ವ್ಯಕ್ತಿಗಳು ದೇವಾಲಯವನ್ನು ಹೊಟ್ಟೆಪಾಡಿನ ಕೇಂದ್ರ ಅಂತ ತಿಳ್ಕೊಂಡು ಮಾಡಬಾರದ್ದನ್ನು ಮಾಡ್ತಿದ್ದಾರೆ. ಯಾವುದೇ ಜಿಲ್ಲಾ ಧಾರ್ಮಿಕ ಪರಿಷತ್ ಸದಸ್ಯ ಆಗಲಿ, ಅವರಿಗೆ ಒಂದು ಲಿಮಿಟೇಷನ್ಸ್ ಇದೆ. ವ್ಯವಸ್ಥೆಯ ಒಳಗೆ ಕೈ ಹಾಕುವ ಪುಕ್ಷಟೆ ಕೆಲಸ ಮಾಡಬಾರ್ದು. ವ್ಯವಸ್ಥೆಯನ್ನು ಸರಿಪಡಿಸುವ ಕೆಲಸ ಮಾತ್ರ ಮಾಡಬೇಕು. ದೇವಾಲಯದಲ್ಲಿ ವ್ಯವಸ್ಥಾಪನಾ ಸಮಿತಿಯನ್ನು ಮಾಡಿರುವಂಥದ್ದು ಅವರಿಂದ ದೇವಾಲಯದಲ್ಲಿ ಆಗುವಂಥ ಅವ್ಯವಸ್ಥೆಗಳು ಸರಿ ಹೋಗಬೇಕು ಅನ್ನೋ ದೃಷ್ಟಿಯಿಂದ ಅದನ್ನೆಲ್ಲ ಗಮನಿಸಬೇಕು. ಈ ಪಾರ್ಕಿಂಗ್ಗೆ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಪರ್ ಡೇ ಕಟ್ಟಬೇಕು. ವಾಮ ಮಾರ್ಗದಲ್ಲಿ ಇದನ್ನು ಉಪಯೋಗಿಸ್ಕೊಳ್ತಿದ್ದಾರೆ. ಯಾರು ಈ ಪಾರ್ಕಿಂಗ್ ಹಣವನ್ನು ಕಟ್ಟಿಲ್ಲ, ಕಾರ್ಯನಿರ್ವಾಹಕ ಅಧಿಕಾರಿಗಳು ಅವರ ಜೇಬಿಂದ ಕಟ್ಟಬೇಕು. ನೌಕರರಿಗೆ ಗೌರವ ಕೊಟ್ಟು ಮಾತನಾಡಬೇಕು. ಇದೆಲ್ಲವನ್ನು ಕಾರ್ಯನಿರ್ವಾಹಕ ಅಧಿಕಾರಿಗಳು ಗಮನ ಇಟ್ಟು ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು. ನಮಸ್ಕಾರ ವೀಕ್ಷಕ ಬಂಧುಗಳೇ, ಮುಜರಾಯಿ ಇಲಾಖೆಗೆ ಸೇರಿರುವಂಥ ರಾಯರಾಯ ಸಮೂಹ ದೇವಾಲಯಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಅವ್ಯವಸ್ಥೆಗಳಾಗ್ತಿದೆ. ಹಿಂದೆ ಇದ್ದಂಥ ಶ್ರೀನಿವಾಸ ಮೂರ್ತಿ ಮಂಜುಳಾ ಅವರು ಏನೆಲ್ಲ ಭ್ರಷ್ಟಾಚಾರವನ್ನು ಮಾಡಿದ್ರು, ಅದು ಈಗ ಮತ್ತೆ ಮರುಕಳಿಸ್ತಿದೆ. ಏನಾದರೂ ನಾಗರಾಜ್ ಅವ್ರನ್ನ ಪ್ರಶ್ನೆ ಕೇಳಿದ್ರೆ ಏನ್ ಪ್ರಶ್ನೆ ಕೇಳ್ಬಿಡ್ತಾರೋ ಅನ್ನೋ ಭಯದಲ್ಲಿ ಧರ್ಮರಾಯ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ರೆ ರಾಮೇಶ್ವರ ದೇವಸ್ಥಾನಕ್ಕೆ ಹೋಗ್ತಾರೆ, ರಾಮೇಶ್ವರ ದೇವಸ್ಥಾನಕ್ಕೆ ಬಂದ್ರೆ ರಾಯರಾಯಕ್ಕೆ ಬಂದು ಸೇರ್ಕೊಳ್ತಾರೆ. ಈಗ ಕಳೆದ ವಾರ ಮೂರು ದಿವಸ ಯಾವುದೋ ಒಂದು ಸಂಸ್ಥೆಯವರು ಹಣವನ್ನೇ ಕಟ್ಟದೆ ಚೌಲ್ಟ್ರಿನ ಉಪಯೋಗಿಸ್ಕೊಂಡಿದ್ದಾರೆ. ಅಲ್ಲಿ ವೆಂಕಟೇಶ್ ಮೂರ್ತಿ ಎಂಟರ್ ಆಗ್ಲಿಲ್ಲ ಅಂತ ಅಂದಿದ್ರೆ ಹಣನೇ ಕಟ್ತಿರ್ಲಿಲ್ಲ. ಫಿಫ್ಟಿ ಪರ್ಸೆಂಟ್ ಹಣ ಕಟ್ತೀವಿ ಅಂತೇಳಿ ಎ ಸಿ ಆಫೀಸಿಗೆ ಹಾಕಿದ್ರು. ಎ ಸಿ ಆಫೀಸಿಂದ ನಾವು ಇದಕ್ಕೆ ಅನುಮೋದನೆ ಕೊಡಲ್ಲ ಅಂತೇಳಿ ಕೇಂದ್ರ ಕಚೇರಿಗೆ ಕಳಿಸಿದ್ರು. ಕೇಂದ್ರ ಕಚೇರಿಯಲ್ಲಿ ಅಪ್ರೂವಲ್ ಆಗಿ ಬರೋ ಮುಂಚೆ ಇವರು ಹಣ ತಗೊಳ್ಬೇಕಿತ್ತು. ಓನ್ಲಿ ಫಿಫ್ಟಿ ಪರ್ಸೆಂಟ್ ಆದ್ರೂ ತಗೊಳ್ಬೇಕಿತ್ತಲ್ಲ ಆರಂಭದಲ್ಲಿ. ಇಲ್ಲ, ಅವರು ಉಪಯೋಗಿಸ್ಕೊಂಡಿದ್ದಾರೆ. ಕಾರ್ಯನಿರ್ವಾಹಕ ಅಧಿಕಾರಿ ಅದ್ರ ಬಗ್ಗೆ ಗಮನನೇ ಇಲ್ಲ, ನಮಗೂ ಅದಕ್ಕೆ ಸಂಬಂಧನೇ ಇಲ್ವೇನೋ ಅಂತ ಆ ಕಡೆ ಈ ಕಡೆ ಓಡಾಡ್ಕೊಂಡಿದ್ರು. ಆ ಸಂಸ್ಥೆಯವರು ಯಾವ ಯಾರು ಆ ಚೌಲ್ಟ್ರಿನ ಉಪಯೋಗಿಸ್ಕೊಂಡಿದ್ರು, ಪಾರೆಪತ್ತೆದಾರರು ಹಣವನ್ನ ಕೇಳಿದ್ರೆ ಕಣ್ಣಲ್ಲಿ ನೀರು ಬರೋ ರೀತಿಯಲ್ಲಿ ಅವ್ರನ್ನ ಆಕ್ಷೇಪಣೆ ಮಾಡ್ತಾರೆ. ಈ ಕಡೆ ಕಾರ್ಯನಿರ್ವಾಹಕ ಅಧಿಕಾರಿ ಕೂಡ ಆ ಪಾರೆಪತ್ತೆದಾರರ ಮೇಲೆ ಹೇರ್ತಾರೆ, ಹಣ ನೀನ್ ತಗೊಳ್ಬೇಕು, ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ. ಸಂಬಂಧ ಇಲ್ಲ ಅನ್ನೋ ಶಬ್ದ ಉಪಯೋಗಿಸಿದ್ರ ಅರ್ಥ ಏನ್ರಿ? ಯಾವುದೇ ನೌಕರರನ್ನ ಗೌರವದಿಂದ ಕರೆಯೋದಿಲ್ಲ, ಎಲ್ಲರನ್ನೂ ತುಂಬಾ ಮನಸ್ಸಾಳಾಗೋ ರೀತಿಯಲ್ಲಿ ನೌಕರರನ್ನ, ದೇವಾಲಯದ ಸಿಬ್ಬಂದಿಗಳನ್ನ ಮಾತಾಡ್ತೀರಿ. ರಾಯರಾಯ ಸಮೂಹ ದೇವಾಲಯದಲ್ಲಿ ಆ ಗ್ರೌಂಡ್ನಲ್ಲಿ ಯಾರಾದರೂ ಪಾರ್ಕಿಂಗ್ಗೆ ವ್ಯವಸ್ಥೆ ಮಾಡಿಕೊಂಡ್ರು ಅಂದ್ರೆ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಪರ್ ಡೇ ಕಟ್ಟಬೇಕು. ನವರಾತ್ರಿ ಸಮಯದಲ್ಲಿ ಸಂಪೂರ್ಣವಾಗಿ ಎದುರುಗಡೆ ಇರುವಂತಹ ದೇವಸ್ಥಾನದವರು ಅದನ್ನು ಪೂರ್ತಿ ಉಪಯೋಗಿಸ್ಕೊಂಡಿದ್ದಾರೆ, ಒಂದು ರೂಪಾಯಿ ಹಣ ತಗೊಂಡಿಲ್ಲ. ಅವರ ಹಣ ಕಟ್ಟಲಿಲ್ಲ ಅಂತಂದ್ರೆ ಕಾರ್ಯನಿರ್ವಾಹಕ ಅಧಿಕಾರಿಗಳು ನಿಮ್ಮ ಜೇಬಿನಿಂದ ಆ ಹಣವನ್ನು ಕಟ್ಟಬೇಕು. ಪ್ರತಿಯೊಂದನ್ನು ಗಮನಿಸಬೇಕು. ಧರ್ಮರಾಯ ಸ್ವಾಮಿ ದೇವಸ್ಥಾನದಲ್ಲಿ ಇಲ್ಲಿಗಲಾಗಿ ಯಾರೋ ಸಿಬ್ಬಂದಿಯ ಶ್ರೀಮತಿಯವರಿಗೆ ಹೂವು ಮಾರೋದಕ್ಕೆ ಜಾಗ ಕೊಟ್ಟಿದ್ದೀರಿ, ಯಾರು ನಿಮ್ಗೆ ಪರ್ಮಿಷನ್ ಕೊಟ್ಟರು? ಈ ತರ ಸಾಕಷ್ಟು ವ್ಯತ್ಯಾಸಗಳನ್ನು ಮಾಡ್ತಿದ್ದೀರಿ. ಇದು ಹೀಗೆ ಮರುಕಳಿಸಬಾರ್ದು, ತಿದ್ದುಕೊಳ್ಳುವಂತ ಪ್ರಯತ್ನ ಮಾಡಬೇಕು. ಎ ಸಿ ಕಚೇರಿಯಲ್ಲಿ ಸಿ ಸಿ ಕ್ಯಾಮ್ರಾ ಇಲ್ಲದೆ ಮಾಡಬಾರ್ದನ್ನೆಲ್ಲ ಮಾಡಿರೋದೆಲ್ಲ ವಿಸ್ತೃತ ವರದಿ ಬಹಿರಂಗ ಆಗೋದಕ್ಕೆ ನೀವೇ ಅವಕಾಶ ಮಾಡ್ಕೊಳ್ಳಬಾರದು ಅಂತ ಇದು ಮೊದಲನೇ ಸಲ ಆಗಿರೋದ್ರಿಂದ ಎಚ್ಚರಿಕೆಯಿಂದ ಹೇಳ್ತಿದ್ದೀನಿ. ಅಲ್ಲಿ ವ್ಯವಸ್ಥಾಪನಾ ರಾಮೇಶ್ವರ ದೇವಸ್ಥಾನದಲ್ಲಿರುವಂತ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರು, ಸದಸ್ಯರು ಇದ್ರ ಬಗ್ಗೆ ಗಮನ ಕೊಡಬೇಕು. ಕಾರ್ಯನಿರ್ವಾಹಕ ಅಧಿಕಾರಿ ಮಾಡದನ್ನೆಲ್ಲ ಮಾಡ್ಲಿ, ನಮ್ಮ ಪಾಡು ನಾವಿರ್ತೀವಿ ಅಂತ ಹೇಳಿದ್ರೆ ಕೇಳೋದಕ್ಕೆ ಇಲ್ಲಿ ಯಾರು ತಯಾರಿಲ್ಲ. ಇದು ಮುಜರಾಯಿ ಇಲಾಖೆ, ಸರ್ಕಾರಿ ವ್ಯವಸ್ಥೆ, ಪ್ರತಿಯೊಂದಕ್ಕೂ ಲೆಕ್ಕ ಬೇಕು, ಪ್ರತಿಯೊಂದನ್ನು ಒಳ್ಳೆ ಕೆಲಸನೇ ಮಾಡಬೇಕು. ಇದ್ರ ಬಗ್ಗೆ ಆಗ್ರಹಪೂರ್ವಕವಾಗಿ ಯೋಚನೆ ಮಾಡಬೇಕು.